ಜಾತಿ ಗಣತಿಗೆ ಇಮ್ಮಡಿ ಮುರುಘರಾಜೇಂದ್ರ ಶ್ರೀ ವಿರೋಧ ವ್ಯಕ್ತಪಡಿಸಿದ್ದಾರೆ. ಮೇಲ್ವರ್ಗದ ಬಹುಸಂಖ್ಯಾತರನ್ನ ಹತ್ತಿಕ್ಕುವ ಕೆಲಸ ಇದು. ಸರ್ಕಾರ ಒಂದು ವರ್ಗವನ್ನ ಓಲೈಸೋದಕ್ಕೆ ಹೊರಟಿದೆ. ಒಂದು ಪಾಯಿಂಟ್ ಐದು ಕೋಟಿ ಇರುವ ಲಿಂಗಾಯತರನ್ನ ಎಪ್ಪತ್ತೈದು ಲಕ್ಷಕ್ಕೆ ಇಳಿಸಿದ್ದಾರೆ. ವೀರಶೈವ ಲಿಂಗಾಯತ ಸಮಾಜವನ್ನ ತುಳಿಯುವ ಪ್ರಯತ್ನ ಇದು. ತಕ್ಷಣವೇ ವರದಿ ತಿರಸ್ಕರಿಸಿ ಮರು ಸಮೀಕ್ಷೆ ನಡೆಸಬೇಕು ಅಂದಿದ್ದಾರೆ.
ಜಾತಿ ಗಣತಿ ಎನ್ನುವಂಥದ್ದು ಹತ್ತು ವರ್ಷದ ಹಿಂದೆ ಯಾವುದೋ ಒಂದು ಸಮಿತಿ ಸಮೀಕ್ಷೆ ಮಾಡಿರೋದನ್ನು ಇವಾಗ ಅದನ್ನು ಜಾರಿಗೆ ಅದನ್ನು ತಂದಿರುವಂಥದ್ದು ಅದು ಅವೈಜ್ಞಾನಿಕವಾಗಿ ಕೂಡಿರುವಂಥದ್ದು. ಯಾರೂ ಕೂಡ ಅಥವಾ ಗ್ರಾಮೀಣ ಭಾಗದ ಜನತೆಗಳನ್ನು ಬಂದು ಅವರ ಜಾತಿ ವಿಚಾರವಾಗಿರ್ಬೋದು, ಅವರು ಆರ್ಥಿಕವಾಗಿ ಹಿಂದುಳಿದವರು ಇರ್ಬೋದು, ಇಂಥವ್ರು ಯಾವತ್ತೂ ಕೂಡ ಬಂದು ಅವರು ಭೇಟಿ ಮಾಡ್ದೇ ಏಕಾಏಕಿ ಒಂದು ಸಮಿತಿಯನ್ನು ರಚನೆ ಮಾಡಿ ಅದರ ಮುಖಾಂತರವಾಗಿ ಜಾತಿ ಗಣತಿಯನ್ನು ಮಾಡಿ ಇದು ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ಕೂಡಿರುವಂಥದ್ದು ಮೇಲ್ನೋಟಕ್ಕೆ ಕಂಡುಬರ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.